50 ರೂಪಾಯಿ ನೋಟಲ್ಲಿರೋ ಕಲ್ಲಿನ ರಥ ಹಾಗೆ ಮ್ಯೂಸಿಕಲ್ ಪಿಲ್ಲರ್ಸ್ ಕೂಡ ನೀವಿಲ್ಲಿ ನೋಡಬಹುದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಸ್ ಎಲ್ಲರನ್ನೂ ನೋಡ್ತಾ ಸಪೋರ್ಟ್ ಮಾಡ್ತಾಯಿರಿ. ಮಂತ್ರಾಲಯದಲ್ಲಿ ರಾಯರ ದರ್ಶನ ಪಡೆದುಕೊಂಡ ನಂತರ ನಾವು ಹೋಗಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಮಂತ್ರಾಲಯದಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಪಂಚಮುಖಿನಲ್ಲಿ ಆಂಜನೇಯ ಸ್ವಾಮಿಯ ದರ್ಶನ ಪಡೆದುಕೊಂಡ ನಂತರ ನಾವು ಹೊರಟಿದ್ದು ಹಂಪಿಯ ವಿರೂಪಾಕ್ಷ ಟೆಂಪಲ್ಗೆ. ನೀವೇನಾದರೂ ಕಲ್ಲಿನ ರಥನ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಯಾವ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ನನ್ನ ವೀಡಿಯೋ ಎಂಡಲ್ಲಿ ನಾನು ಆ ದೇವಸ್ಥಾನನ ಹಾಕಿದ್ದೀನಿ. ಸೊ ಮಿಸ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿರೂಪಾಕ್ಷ ದೇವಸ್ಥಾನವು 7ನೇ ಶತಮಾನದ ಶಿವನ ದೇವಾಲಯವಾಗಿದೆ. ಇಲ್ಲಿರುವ ಮುಖ್ಯ ದೇವರಾದ ವಿರೂಪಾಕ್ಷನನ್ನ ಪಂಪಾಪತಿ ಕೂಡ ಎಂದು ಕರೆಯುತ್ತಾರೆ. ಈ ದೇವಾಲಯದಲ್ಲಿ ನಮ್ಮ ಕರ್ನಾಟಕದ ಕುಲದೇವತೆಯಾದ ತಾಯಿ ಭುವನೇಶ್ವರಿ ಹಾಗೆ ವಿದ್ಯಾರಣ್ಯ ದೇವಾಲಯ ಕೂಡ ಇದ್ದಾವೆ. ತಾಯಿ ಭುವನೇಶ್ವರಿ ದೇವಾಲಯದ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋ ಮಿಸ್ ಮಾಡದೆ ನೋಡ್ತಾ ಇರಿ. ನಿಮಗೇನಾದರೂ ಆನೆ ಆಶೀರ್ವಾದ ಬೇಕು ಅಂತಂದರೆ ಇದು ಒಳಗಡೆ ಆನೆ ಕೂಡ ಇದೆ. ಸೊ ದುಡ್ಡು ಕೊಟ್ಟರೆ ಆ ಆನೆ ಕೂಡ ನಿಮಗೆ ಆಶೀರ್ವಾದನ ಮಾಡುತ್ತೆ. ವಿರೂಪಾಕ್ಷ ದೇವಸ್ಥಾನ ಆದ ತಕ್ಷಣ ನಾವು ಹೊರಟಿದ್ದು ವಿಠಲ ದೇವಸ್ಥಾನಕ್ಕೆ. ಈ ವಿಠಲ ದೇವಸ್ಥಾನ ವಿರೂಪಾಕ್ಷದಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ವಿಠಲ ಟೆಂಪಲ್ಗೆ ಹೋಗ್ಬೇಕಂದ್ರೆ ನಮ್ಮ ಓನ್ ವೆಹಿಕಲ್ಸ್ ಏನಾದರೂ ಇತ್ತು ಅಂದರೆ ಅದನ್ನು ಪಾರ್ಕ್ ಮಾಡಿಬಿಟ್ಟು ಇಲ್ಲಿರೋ ವೆಹಿಕಲ್ಸ್ನ ನಾವು ಬಳಸಬೇಕಾಗುತ್ತೆ. ಒಬ್ಬ ವ್ಯಕ್ತಿಗೆ 2 ವೇಸ್ಗೆ 20 ರುಪೀಸ್ ಚಾರ್ಜ್ ಮಾಡ್ತಾರೆ ಇಲ್ಲಿ. ತುಂಬ ಜನ ವಿರೂಪಾಕ್ಷ ಟೆಂಪಲ್ನಷ್ಟೇ ವಿಸಿಟ್ ಮಾಡ್ತಾರೆ. ಆದರೆ ನೀವು ಮೇಯ್ನಾಗಿ ಹಂಪಿಯಲ್ಲಿ ವಿಸಿಟ್ ಮಾಡಬೇಕಾಗಿರೋದು ವಿಠಲ ದೇವಸ್ಥಾನ. ಈ ವಿಠಲ ದೇವಸ್ಥಾನದಲ್ಲೇ ಕಲ್ಲಿನ ರಥ ಹಾಗೆ Musical Pillars of Hampi ಕೂಡ ಇರೋದು. ಇಲ್ಲಿದೆ ನೋಡಿ, ನಾನು ಇಷ್ಟೊತ್ತು ಹೇಳಿದಂಥ ನಮ್ಮ ಕಲ್ಲಿನ ರಥ. ಇದು 50 ರೂಪಾಯಿ ನೋಟಲ್ಲಿ ಕೂಡ ನೀವು ನೋಡಬಹುದು. ಇಲ್ಲಿ ನಾವು Musical Pillars of ಹಂಪಿನ ಕಾಣಬಹುದು. ಈಗ ಎಂಟ್ರಿ ರಿಸ್ಟ್ರಿಕ್ಟೆಡ್ ಇದೆ ಇಲ್ಲಿ. ವಿಜಯನಗರ ಅರಸರ ಕಾಲದಲ್ಲಿ 56 ಸಪ್ತಸ್ವರ ಹೊರಡುವ ಕಂಬಗಳನ್ನ ನಿರ್ಮಿಸಿದ್ರು. ಆದರೆ ಇವಾಗ ನಾವು 42ನಷ್ಟೇ ಕಾಣಬಹುದು. ಈ ಕಂಬಗಳನ್ನ ಬಾರಿಸಿದಾಗ ಸಪ್ತಸ್ವರಗಳು ಹೊರಹೊಮ್ಮುತ್ತೆ. ಇದನ್ನ ನೋಡೋದಕ್ಕೆ ವಿದೇಶದಿಂದ ಪ್ರವಾಸಿಗರು ತುಂಬ ಜನ ಬರ್ತಾರೆ.
I hope ಆ ಕಂಬಗಳಿಂದ ಬರೋ ಮ್ಯೂಸಿಕ್ ಫುಟೇಜ್ನ ನೀವು ನೋಡಿದ್ರ ಅಂತ ಭಾವಿಸ್ತೀನಿ. ಎಂಟ್ರಿ ರಿಸ್ಟ್ರಿಕ್ಟೆಡ್ ಇದ್ರಿಂದ ನಾವು ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ. ಲೈಫಲ್ಲಿ ಅಟ್ಲೀಸ್ಟ್ ಒನ್ ಟೈಮ್ ಆದರೂ ಹಂಪಿನ ನೀವು ವಿಸಿಟ್ ಮಾಡಲಿ. ಹಾಗೆ ಸಾಧ್ಯ ಆದಷ್ಟು hampi ಇತಿಹಾಸದ ಬಗ್ಗೆ ತಿಳ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ you all take care.